ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಒಂಬತ್ತನೇ ಆಶ್ವಾಸ ಆಗಿರೋ ಧರ್ಮ ಪ್ರಭಾವನೆ ಇದರ ಕಥಾಸಾರವನ್ನು ಕೇಳೋಣ. ನೋಡಿ, ಈ ಹಿಂದೆ ಶ್ರೇಣಿಕ ಮಹಾರಾಜನಿಗೋಸ್ಕರ ವಾತ್ಸಲ್ಯದ ಕಥೆಯನ್ನು ಹೇಳಿದಂತಹ ಗುಣಧರ ಸ್ವಾಮಿಗಳು ಈಗ ಪ್ರಭಾವನೆ ಕಥೆಯನ್ನು ಹೇಳೋದಕ್ಕೆ ಮುಂದಾಗ್ತಾರೆ. ಶ್ರೇಣಿಕ ಮಹಾರಾಜ ಕೇಳಿದರೆ ಮಹಾಪ್ರಭು ಈ ಕಥೆಯನ್ನು ಹೇಳಿ ಅಂತ, ಹಾಗಾಗಿ ಈ ಗುಣಧರ ಸ್ವಾಮಿಗಳು ಈ ಕಥೆಯನ್ನು ಹೇಳೋದಕ್ಕೆ ಮುಂದಾಗಿದ್ದಾರೆ. ಏನದು ಕತೆ ಅಂತ ಅಂದರೆ, ಕುರುಜಾಂಗಣ ಅನ್ನೋ ಒಂದು ನಾಡು, ಅದರ ರಾಜಧಾನಿ ಹಸ್ತಿನಾಪುರ. ಈ ಹಸ್ತಿನಾಪುರದ ರಾಜನ ಹೆಸರು ಮಹಾಪದ್ಮ, ಅವನ ಪಟ್ಟದರಸಿ ಲಕ್ಷ್ಮೀಮತಿ. ಈ ರಾಜದಂಪತಿಗಳಿಗೆ ಇಬ್ಬರು ಮಕ್ಕಳಾಗ್ತಾರೆ, ಪದ್ಮ ಮತ್ತು ವಿಷ್ಣುಕುಮಾರ ಅಂತ. ಇವರು ವೀರರು, ಶೂರರು, ಮಹಾಪಂಡಿತರು ಕೂಡ ಆಗಿದ್ರು. ಪದ್ಮ ಮಹಾರಾಜ ತನ್ನ ಪತ್ನಿ ಮಕ್ಕಳೊಂದಿಗೆ ಸುಖವಾಗಿ ರಾಜ್ಯಭಾರವನ್ನು ಮಾಡ್ತಾ ಕಾಲವನ್ನು ಕಳೀತಾ ಇರ್ತಾನೆ. ಹೀಗಿರ್ಬೇಕಾದ್ರೆ ಒಂದಿನ ಶ್ರುತಸಾಗರಾಚಾರ್ಯರು ಅನ್ನೋ ಮುನಿಗಳು ತಮ್ಮ ಐನೂರು ಮಂದಿ ಶಿಷ್ಯರ ಸಮೇತವಾಗಿ ವಿಹಾರ ಮಾಡ್ಕೊತ ಸಂಚಾರ ಮಾಡ್ತಾ ಹಸ್ತಿನಾಪುರಕ್ಕೆ ಬಂದು ಊರಿನ ಹೊರಗಡೆ ಉದ್ಯಾನವನದಲ್ಲಿ ಬೀಡು ಬಿಡ್ತಾರೆ. ಯಾರು? ಶ್ರುತಸಾಗರ ಅನ್ನೋ ಮುನಿಗಳು. ಈ ವಿಷಯವನ್ನ ಋಷಿ ನಿವೇದಕ ಒಬ್ಬ ಅರಮನೆಗೆ ಬಂದು ರಾಜಕುಮಾರರ ನಡುವೆ ಇರುವಂತಹ ಮಹಾಪದ್ಮನಿಗೆ ವಿಷಯವನ್ನ ಹೇಳ್ತಾರೆ. ಮಹಾಪ್ರಭು, ಈ ಥರ ಒಬ್ಬ ಮುನಿಗಳು ನಮ್ಮ ಊರಿಗೆ ಬಂದಿದ್ದಾರೆ ಅಂತ ಹೇಳ್ತಾರೆ. ಮಹಾರಾಜನಿಗೆ ತುಂಬಾನೇ ಖುಷಿಯಾಗುತ್ತೆ. ಆ ವ್ಯಕ್ತಿಗೆ ಬಹುಮಾನವನ್ನು ಕೊಟ್ಟು ಮುನಿಗಳನ್ನು ಪೂಜಿಸೋದಕ್ಕೆ ಕಾಲ್ನಡಿಗೆಯಲ್ಲೇ ತನ್ನ ಪರಿವಾರ ಸಮೇತವಾಗಿ ಹೋಗ್ತಾರೆ. ಅಂದರೆ ಇವರ ಜಿನಭಕ್ತಿ ಎಂಥದ್ದು ಅಂತ ನಾವಿಲ್ಲಿ ಅರ್ಥ ಮಾಡ್ಕೊಬೇಕು. ಕಾಲ್ನಡಿಗೆಯಲ್ಲೇ ಒಬ್ಬ ರಾಜ ಮಹಾರಾಜ ಹೋಗ್ತಾ ಇದ್ದಾನೆ ಅಂತಂದರೆ ಜಿನಾನುರಾಗಿಯಾಗಿದ್ದ ಅಂತ ಅರ್ಥ ಆಗ್ತಿದೆ ಅಲ್ವಾ ನಮಗಿಲ್ಲಿ. ಮುನಿಗಳನ್ನು ಕಂಡು ಅವರಿಗೆ ಅರ್ಚಿಸಿ ಬಹಳ ಭಕ್ತಿಭಾವದಿಂದ ಪೂಜೆ ಪುನಸ್ಕಾರಗಳನ್ನು ಮಾಡಿ ಕೈ ಮುಗಿದು ಮುನಿಗಳ ಪಕ್ಕದಲ್ಲಿ ಕೂತ್ಕೊತಾರೆ. ಈಗ ಮುನಿಗಳು ಅಲ್ಲಿ ನೆರೆದಿರುವಂತಹ ಜನಗಳಿಗೆ, ರಾಜ ಪರಿವಾರದವ್ರಿಗೆ ಧರ್ಮ ಶ್ರವಣವನ್ನು ಮಾಡ್ತಾರೆ. ಕೊಲೆಯನ್ನು ಸಹಿಸದ, ಮೋಕ್ಷಲಕ್ಷ್ಮಿಯ ಸೊಬಗು ಎನ್ನಿಸುವ ಪಾಪಹೇತುಗಳಿಗಾಗಿ ಹಂಬಲಿಸದ, ಮಿಥ್ಯಾವಚನಕ್ಕೆ ಬೇಸರಗೊಳ್ಳುವಂತಹ, ಜಿನಧರ್ಮದ ಬಗ್ಗೆ ಮುಕ್ತಿಯ ಬಗ್ಗೆ ವಿವರವಾಗಿ ಕೇಳಿದಂತಹ ರಾಜನಿಗೆ, ಮಹಾಪದ್ಮನಿಗೆ ಈಗ ಸಂಸಾರದ ಬಗ್ಗೆ ವಿರಕ್ತಿ ಭಾವನೆ ಉಂಟಾಗ್ಬಿಡುತ್ತೆ. ಒಂದು ರೀತಿ ಬೇಸರ ಉಂಟಾಗ್ಬಿಡುತ್ತೆ, ಯಾಕೆ ಬೇಕು ಈ ಸಂಸಾರ ಅಂತ. ಪಂಚೇಂದ್ರಿಯಗಳನ್ನು ನಿಗ್ರಹಿಸಿಕೊಂಡು ತಾನು ಕೂಡ ಮೋಕ್ಷಲಕ್ಷ್ಮಿಯನ್ನು ಸಾಧಿಸ್ಕೊಬೇಕು ಅನ್ನೋ ಮಹದಾಸೆ, ಒಂದು ದೃಢ ಸಂಕಲ್ಪ ಅವನ ಮನಸ್ಸಲ್ಲಿ ಮನೆ ಮಾಡಿಬಿಡುತ್ತೆ. ಯಾರ ಮನಸ್ಸಲ್ಲಿ? ಮಹಾಪದ್ಮನ ಮನಸ್ಸಲ್ಲಿ. ಇದಿಷ್ಟೇ ಅಲ್ಲ, ರಾಜನ ಮನಸ್ಸಲ್ಲಿ ನೂರೆಂಟು ಆಲೋಚನೆಗಳು ಓಡ್ತಾ ಇರುತ್ತೆ. ಮಂಜಿನ ಹನಿಯನ್ನು ನಂಬಿ ಬಿತ್ತನೆ ಮಾಡುವವನು, ಸಿಂಹವನ್ನು ಎದುರಿಸದೇ ಬಿಡನು ಎಂಬುವನು, ಭಾರೀ ಪ್ರವಾಹವನ್ನು ಅಂಗೈಗಳಿಂದ ತಡೆದು ನಿಲ್ಲಿಸುವನೆಂಬುವವನು, ಕೇಡಿನೊಡನೆ ಅಂಟಿಕೊಂಡಿರೋ ರಾಜ್ಯವನ್ನು ಬಯಸುವವನು ಮರುಳನೇ ಅಲ್ಲದೆ ಬೇರೇನು? ಖಂಡಿತ ಆತ ಹುಚ್ಚನೇ ಸರಿ ಅಂತ ಆತನಿಗೆ ನಗು ಬರುತ್ತೆ. ರಾಜ್ಯದ ಬಗ್ಗೆ ಹೇಸಿಕೆ ಉಂಟಾಗ್ಬಿಡುತ್ತೆ. ಇನ್ನೇನು ದೃಢ ಸಂಕಲ್ಪ ಮಾಡಿ ಆಯ್ತಲ್ಲ. ಅದೇ ಕ್ಷಣ ಮಹಾರಾಜ ಇವಾಗ ಏನು ಮಾಡ್ತಾನೆ, ತನ್ನಿಬ್ಬರು ಮಕ್ಕಳು ಹಾಗೆ ಪ್ರಧಾನರನ್ನ ಬರಹೇಳಿ, ಧರ್ಮದ ಫಲದಿಂದ ಇದುವರೆಗೂ ನಾನು ರಾಜ್ಯವನ್ನು ಆಳಿದೆ, ಇನ್ನೂ ಆಸೆಯಿಂದ ಅದನ್ನು ಪಡೆದಿದ್ದರೆ ಸರಿ ಅಂತ ಅನ್ಸೋದಿಲ್ಲ.
ಅದು ಬೀಜ ತಿಂದ ಹಾಗಾಗುತ್ತದೆ. ಬೀಜದಿಂದ ಬೆಳೆ ತೆಗೆಯುವ ರೈತ ಮುಂದಿನ ಬಿತ್ತನೆಗೆ ಬೀಜವನ್ನು ಎತ್ತಿಡುವಂತೆ ಹಿಂದೆ ಮಾಡಿದ ತಪಸ್ಸಿನ ಫಲವನ್ನು ಬಿಡದೆ ನೀವು ಮುಂದುವರಿಸಬೇಕು. ನಾನಾದರೋ ಇದುವರೆಗೆ ಸಂಸಾರ ಸುಖವನ್ನೇ ಮಹಾಸುಖ ಎಂದು ನಂಬಿಕೆಟ್ಟೆ. ಶಾಶ್ವತ ಸುಖವನ್ನು ನೀಡುವ ಜಿನರೂಪವನ್ನು ತಾಳುವ ಮುಹೂರ್ತ ಇಂದು ಒದಗಿ ಬಂದಿದೆ ಅಂತ ಮಹಾಪದ್ಮ ತನ್ನ ಮನದಾಸೆಯನ್ನು ತನ್ನ ಮಕ್ಕಳು ಹಾಗೆ ಪ್ರಧಾನರ ಮುಂದೆ ಹೇಳ್ಕೊತಾನೆ. ಎಲ್ಲರೂ ಒಪ್ಕೊತಾರೆ ಇವಾಗ. ಅದರಂತೆ ಹಿರಿಯ ಮಗ ಆಗಿರೋ ಪದ್ಮನಿಗೆ ಪಟ್ಟವನ್ನು ಕಟ್ಟಿ ರಾಜ್ಯದ ಆಡಳಿತವನ್ನು ಅವನಿಗೆ ಒಪ್ಪಿಸ್ತಾರೆ. ಇನ್ನು ಕಿರಿಮಗ ಬೇರೆ ಇದ್ದ ಅಲ್ವಾ, ವಿಷ್ಣುಕುಮಾರ ಅಂತ, ಅವನಿಗೆ ಯುವರಾಜ ಪದವಿಯನ್ನು ಕೊಡೋದಕ್ಕೆ ಹೋದಾಗ ಅವನು ಮಾತ್ರ ತಿರಸ್ಕಾರ ಮಾಡಿಬಿಡ್ತಾನೆ, ನನಗೆ ಬೇಡ ಈ ಪದವಿ ಅಂತ. ಈಗ ವಿಷ್ಣುಕುಮಾರ ತಂದೆ ಹತ್ರ ಮಾತಾಡ್ತಾನೆ. ತಂದೆಯೇ, ರಾಜ್ಯವು ಒಳ್ಳೆಯದಾಗಿದ್ದರೆ ನೀವೇಕೆ ಅದನ್ನು ಬಿಡುತ್ತಿದ್ದೀರಿ? ನಿಮ್ಮ ಹಾದಿಯನ್ನೇ ನಾನು ಸ್ವೀಕರಿಸುವೆ. ಹೀನವಾದ ಸುಖ ನನಗೂ ಬೇಡ. ಈ ದೇಹವು ಒಳ್ಳೆಯದಾಗಿದ್ದರೆ ತಾವೇಕೆ ತಪಸ್ಸನ್ನು ಕೈಗೊಳ್ಳುತ್ತಿದ್ದೀರಿ? ಗೆಳೆಯರು, ಪತ್ನಿ, ಮಕ್ಕಳು, ಸಿರಿ, ಈ ವೈಭವ, ಸೈನ್ಯ ಎಲ್ಲವನ್ನ ಬಿಟ್ಟಿರಲ್ಲ ಏಕೆ? ನಾನಷ್ಟು ದಡ್ಡನಲ್ಲ, ಚಿಕ್ಕವನೂ ಅಲ್ಲ, ನನಗೆಲ್ಲ ತಿಳಿದಿದೆ. ರಾಜನ ಓಲಗ ಒಳ್ಳೆಯದೇ, ಆದರೆ ಕಾಳಗ ಕಷ್ಟ. ಚಂಚಲಚಿತ್ತನಿಗೂ ದೂರದರ್ಶಿ ಅಲ್ಲದವನಿಗೂ ಸಂಸಾರ ಸುಖ ಹಿರಿದಾಗಿ ಕಾಣುತ್ತದೆ. ಆನಂತರ ಒದಗುವ ನರಕ ದುಃಖಕ್ಕೆ ಒಳಗಾಗಬಾರದೆಂದು ನಾನು ಕೂಡ ನಿಮ್ಮಂತಾಗುವೆ. ಈ ರಾಜ್ಯದ ಮೇಲೆ ಎಳ್ಳಿನಿತೂ ಮೋಹವಿಲ್ಲ ಅಂತ ಕರಾಖಂಡಿತವಾಗಿ ನನಗಿದು ಬೇಡವೇ ಬೇಡ ಅಂತ ತಿರಸ್ಕಾರ ಮಾಡಿಬಿಡ್ತಾನೆ ವಿಷ್ಣುಕುಮಾರ. ಮಹಾಪದ್ಮ ಈ ಮಗನ ಮಾತನ್ನು ಕೇಳಿಸ್ಕೊಂಡು ಬೆಕ್ಕಸ ಬೆರಗಾಗಿ ಆ ಮಾತನ್ನ ಕೇಳಿಸ್ಕೊಂಡು ಹಾಗೆ ನಿಂತ್ಕೊಂಡ್ಬಿಡ್ತಾನೆ. ಇಷ್ಟು ಚಿಕ್ಕ ವಯಸ್ಸಿಗೆ ಇದೆಂಥ ಜ್ಞಾನ ಅಂತ ತುಂಬಾ ಖುಷಿಯಾಗುತ್ತೆ ಅವನಿಗೆ. ಹಾಗೆ ಆಗಲಿ, ನೀ ನಿಶ್ಚಯಂತೆ ಆಗಲಿ, ನೀನು ಕೂಡ ತಪಸ್ವಿ ಆಗು ಅಂತ ತಂದೆ ಮಗ ಇಬ್ಬರು ಈಗ ಶ್ರುತಸಾಗರ ಮುನಿಗಳ ಬಳಿ ಜೈನ ದೀಕ್ಷೆಯನ್ನು ಪಡ್ಕೊತಾರೆ. ಕಠಿಣಾತಿ ಕಠಿಣ ತಪಸ್ಸನ್ನು ಆಚರಿಸಿ ಗುರುಗಳ ಆಜ್ಞೆಯಂತೆ ತಂದೆ ಮಗ ಇಬ್ಬರು ಬೇರೆ ಬೇರೆ ಕಡೆ ಘೋರವಾದಂಥ ಅರಣ್ಯಕ್ಕೆ ಸಂಚರಿಸಿ ತಪಸ್ಸನ್ನು ಕೈಗೊಳ್ತಾರೆ. ಮಹಾಪದ್ಮ ಮುನಿಗಳು ಅಷ್ಟಾದಶ ಗಿರಿಯಲ್ಲಿ ಕರ್ಮವನ್ನು ಕಳ್ಕೊಂಡು ಸುಗತಿ ಲಕ್ಷ್ಮಿಯನ್ನು ಸೇರಿದ್ರೆ ವಿಷ್ಣುಕುಮಾರ ತಪಸ್ಸಿನಲ್ಲಿ ಅನುರಕ್ತರಾಗ್ತಾರೆ. ಇನ್ನು ಈ ಕಡೆ ಅಣ್ಣ ಪದ್ಮ ರಾಜ್ಯಭಾರವನ್ನು ಮಾಡ್ತಾ ಇದ್ದ ಅಲ್ವಾ, ಅವನ ಕತೆ ಏನಾಯಿತು ಅಂತಂದರೆ, ಅವನು ಅತ್ಯಂತ ಪರಾಕ್ರಮದಿಂದ ತುಂಬ ಚೆನ್ನಾಗಿ ರಾಜ್ಯಭಾರವನ್ನು ಮಾಡ್ತಿರ್ತಾನೆ. ಇವನಿಗೆ ಸರಿಸಮಾನರು ಯಾರೂ ಇಲ್ವೇನೋ ಅನ್ನೋ ರೀತಿಯಲ್ಲಿ ಬೆಳೆದಿರ್ತಾನೆ ಅವನು. ಯಾರು? ಪದ್ಮ. ಇನ್ನೊಂದು ಕಡೆ ಉಜ್ಜಯಿನಿಪುರ ಅಂತ ಇರುತ್ತೆ, ಇವ್ರದ್ದು ಹಸ್ತಿನಾಪುರ, ಇನ್ನೊಂದು ಉಜ್ಜಯಿನಿಪುರ. ಅಲ್ಲಿ ಜಯವರ್ಮ ಅನ್ನೋ ಮಹಾರಾಜ ಆಳ್ವಿಕೆ ಮಾಡ್ತಾ ಇರ್ತಾನೆ. ಅವನ ಮಂತ್ರಿ ಬಲಿ. ಈ ಬಲಿಯ ಸಹೋದರರು ಶುಕ್ರ, ಬೃಹಸ್ಪತಿ, ಪ್ರಹ್ಲಾದ ಅಂತ ಮೂರು ಜನ ಅಣ್ಣ ತಮ್ಮರು ಇರ್ತಾರಲ್ವ, ಇವರೆಲ್ಲ ಅತ್ಯಂತ ಬುದ್ಧಿವಂತರಾಗಿರ್ತಾರೆ, ವೇದಶಾಸ್ತ್ರ ಪರಿಣಿತರಾಗಿರ್ತಾರೆ. ಇವ್ರ ಜೊತೆ ತನ್ನ ಜ್ಞಾನವನ್ನು ಕೂಡ ಹಂಚ್ಕೊಂಡಿರೋ ಥರ ಬಲಿ ತುಂಬ ಸುಖವಾಗಿ ಕಾಲವನ್ನು ಕಳೀತಾ ಇರ್ತಾನೆ. ಮಂತ್ರಿಯಾಗಿರ್ತಾನೆ ಬಲಿ. ಯಾರಿಗೆ? ಜಯವರ್ಮನ್ಗೆ.
ಹೀಗಿರ್ಬೇಕಾದ್ರೆ ಒಂದಿನ ಅಕಂಪನಾಚಾರ್ಯರು ಅನ್ನೋ ಮುನಿಗಳು ತಮ್ಮ ಐನೂರು ಮಂದಿ ಶಿಷ್ಯರ ಸಮೇತವಾಗಿ ಉಜ್ಜಯಿನಿ ನಗರದ ಹೊರಗಿನ ಉದ್ಯಾನವನದಲ್ಲಿ ಬೀಡು ಬಿಡ್ತಾರೆ. ಈ ವಿಷಯ ಊರಿನ ಜನತೆಗೆ ಗೊತ್ತಾಗುತ್ತೆ. ಆ ಊರಿನ ಶ್ರಾವಕರೆಲ್ಲ ಮುನಿಗಳನ್ನು ಪೂಜಿಸೋದಕ್ಕೆ ಬಹಳ ಸಂಭ್ರಮದಿಂದ ಪೂಜಾ ಸಾಮಗ್ರಿಗಳ ಸಮೇತವಾಗಿ ತಮ್ಮ ಪಾಪ ಕಳ್ಕೊಳ್ಳೋದಕ್ಕೆ ಇದೇ ಒಳ್ಳೆ ಮಾರ್ಗ ಅಂತ ದಿವ್ಯ ಮುನಿಗಳ ದರ್ಶನ ಪಡ್ಕೊಂಡು ಹೋಗ್ತಾ ಇರ್ತಾರೆ. ಜನಸಾಗರವೇ ಅಲ್ಲಿ ನೆರೆದುಬಿಟ್ಟಿರುತ್ತೆ. ಜನಗಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ನೋಡಿ, ಇದನ್ನ ಮಹಾರಾಜ ತನ್ನ ಅರಮನೆಯ ಮೇಲೆ ನಿಂತ್ಕೊಂಡು ನೋಡ್ತಾನೆ. ಇದೇನಿದು, ಈ ಜನ ಎಲ್ಲ ಪೂಜಾ ವಸ್ತುಗಳನ್ನು ತಗೊಂಡು ಎಲ್ಲಿಗೆ ಹೋಗ್ತಾ ಇದ್ದಾರೆ, ವಿಚಾರಿಸು ಅಂತ ಅಂದ್ಬಿಟ್ಟು ತನ್ನ ಸೈನಿಕನಿಗೆ ಹೇಳ್ತಾನೆ. ಇದೇ ಸಮಯಕ್ಕೆ ಋಷಿ ನಿವೇದಕ ಒಬ್ಬ ಮಹಾರಾಜನ ಬಳಿ ಬಂದ್ಬಿಟ್ಟು ಅವರಿಗೆ ನಮಸ್ಕಾರವನ್ನು ಮಾಡಿ, ಮಹಾಪ್ರಭು, ನಮ್ಮ ಊರಿಗೆ ಅಕಂಪನ ಮುನಿಗಳು ತಮ್ಮ ಐನೂರು ಮಂದಿ ಶಿಷ್ಯರೊಂದಿಗೆ ಹೊರಗಿನ ಉದ್ಯಾನವನದಲ್ಲಿ ಬೀಡು ಬಿಟ್ಟಿದ್ದಾರೆ ಅನ್ನೋ ವಿಷಯನ ಮಹಾರಾಜನಿಗೆ ಹೇಳ್ತಾನೆ. ಅದನ್ನು ಕೇಳಿ ರಾಜನಿಗೆ ತುಂಬಾ ಖುಷಿಯಾಗುತ್ತೆ, ಅತ್ಯಾನಂದ ಆಗುತ್ತೆ. ಆ ಋಷಿ ನಿವೇದಕನಿಗೆ ಉಡುಗೊರೆಗಳನ್ನ ಕೊಟ್ಟು ಅವನ್ನ ಕಳಿಸಿ ಅಲ್ಲೇ ಪಕ್ಕದಲ್ಲಿದ್ದಂತಹ ತನ್ನ ಮಂತ್ರಿ ಬಲಿಯ ಕಡೆ ತಿರುಗಿ ಬಲಿ ಹತ್ರ ಮಾತಾಡ್ತಾನೆ. ನಮ್ಮ ಮನಸ್ಸಿನಲ್ಲಿ ಮನೆ ಮಾಡಿರುವಂತಹ ಅನೇಕ ಸಂಶಯಗಳಿಗೆ ಇವತ್ತು ಉತ್ತರ ಸಿಗುತ್ತೆ, ಬನ್ನಿ ಅದನ್ನು ನಿವಾರಿಸಿಕೊಳ್ಳೋಣ ಅಂತ ಮಹಾರಾಜ ಜಯವರ್ಮ ಹೇಳಿದಾಗ ಈ ಮಾತು ಕೇಳಿ ಮಂತ್ರಿ ತಾನು ಮಾಡಿದ ಪಾಪಕರ್ಮವನ್ನು ಜೀವಿಯು ಅನೇಕ ಜನ್ಮಗಳಲ್ಲಿ ಅನುಭವಿಸುತ್ತದೆಂಬ ಮಾತನ್ನು ನಂಬಿ ಮೂರ್ಖರಾಗಬೇಡಿ ಪ್ರಭು. ಪರಲೋಕವನ್ನು ಕಂಡವರು ಯಾರಿದ್ದಾರೆ? ಸತ್ತವರನ್ನು ಮತ್ತೆ ನೋಡಿದವರು ಯಾರು? ಇಂಥವರ ಮಾತನ್ನು ನಂಬಿ ಜೀವ, ಪರಗತಿ, ಧರ್ಮ ಮುಂತಾದವುಗಳನ್ನು ನಂಬಬೇಡಿ. ಇಷ್ಟಕ್ಕೂ ಮರುಜನ್ಮ, ಸ್ವರ್ಗ, ನರಕ ಇದಕ್ಕೆಲ್ಲ ಸಾಕ್ಷಿಯಾದರೂ ಎಲ್ಲಿದೆ? ಆ ಪರಲೋಕ ಇದೆ ಅಂತ ನಂಬಿ ಮರುಳಾಗಿ ದೇಹವನ್ನು ವೃಥ ತಪಸ್ಸಿನಲ್ಲಿ ಕೆಡಿಸಿಕೊಳ್ಳುವ ಯಜ್ಞ ಋಷಿಗಳ ಮಾತನ್ನು ನಂಬಿ ತಮ್ಮ ರಾಜ್ಯ ಭೋಗಗಳನ್ನು ಹಾಳು ಮಾಡಿಕೊಳ್ಳಬೇಡಿ ಅಂತ ಎಚ್ಚರಿಸ್ತಾನೆ. ಯಾರು? ಮಂತ್ರಿ ಬಲಿ. ಈ ಮಂತ್ರಿ ಮಾತು ಕೇಳಿಸ್ಕೊಂಡು ಮಹಾರಾಜನಿಗೆ ತುಂಬಾ ಕೋಪ ಬರುತ್ತೆ. ಯಾಕಂದರೆ ಅವನು ಜೈನ ಧರ್ಮದ ಬಗ್ಗೆ ಸಾಕಷ್ಟು ಅಭಿಮಾನವನ್ನು ಇಟ್ಕೊಂಡಿದ್ದ, ಅಷ್ಟೇ ಪ್ರೀತಿ ಇತ್ತು. ಈಗ ಮಹಾರಾಜ ಮಾತಾಡ್ತಾನೆ. ಸೂರ್ಯೋದಯವಾಗುವ ಮುನ್ನ ಚಂದ್ರಬಿಂಬವು ಬೆಳಕು ಬೀರುತ್ತದೆ. ಸೂರ್ಯ ಹುಟ್ಟಿದ ಮೇಲೆ ಅದರ ಹೊಳಪು ಉಳಿಯುತ್ತದೆಯೇ? ಹಾಗೆಯೇ ಕುವಾದಿಯಾದ ನಿನ್ನಂತಹ ಧೂರ್ತರು ಮಹಾವಾದಿಗಳಿಲ್ಲದಿರುವಾಗ ಸೊಕ್ಕಿ ಬಡಾಯಿ ಕೊಚ್ಚಿಕೊಳ್ಳುತ್ತಾರೆ. ನನ್ನ ಮುಂದೆ ಈ ರೀತಿ ಬಾಯಿಗೆ ಬಂದದ್ದನ್ನು ಒದರಬೇಡ ಅಂತ ರಾಜ ಗದರಿಸಿ ಮಾತಾಡ್ತಾನೆ. ಇದಕ್ಕೆ ಪ್ರತಿಯಾಗಿ ಬಲಿನೂ ಕೂಡ ಇವಾಗ ಮಾತಾಡ್ತಾನೆ. ಮಹಾರಾಜರೇ, ಅವಧಾರಿಸಿ, ಸ್ವಲ್ಪ ತಾಳ್ಮೆಯಿಂದ ಇರಿ. ನಿಮ್ಮ ನೆಚ್ಚಿನ ಋಷಿಗಳು ವಿದ್ಯೆಯಲ್ಲಿ ನನ್ನನ್ನು ಸೋಲಿಸಬಲ್ಲಿರಾದರೆ ಅವರೇ ಭೂಲೋಕದ ದೇವರು ಅಂತ ನಾನು ಒಪ್ಕೊಳ್ತೀನಿ ಅಂತ ಸವಾಲನ್ನು ಒಡ್ತಾನೆ ಬಲಿ. ಮಹಾರಾಜನಿಗೆ ಇವಾಗಂತೂ ಕೋಪ ತಾರಕಕ್ಕೆ ಹೋಗ್ಬಿಟ್ಟಿರುತ್ತೆ. ಈ ಅನಾಚಾರವನ್ನು ಸಹಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇವನ ವಿದ್ಯಾಗರ್ವವನ್ನು ನಾಶ ಮಾಡಲೇಬೇಕು ಅಂತ ನಿರ್ಧಾರ ಮಾಡಿಕೊಂಡು ಅವನ ಕೈ ಹಿಡ್ಕೊಂಡು ಋಷಿಗಳ ಹತ್ರ ಇವನೇ ಕರ್ಕೊಂಬರ್ತಾನೆ ಮಹಾರಾಜ ಬಲಿಯನ್ನು. ಮೊದಲಿಗೆ ಮುನಿಗಳನ್ನು ಕಂಡು ಅವ್ರಿಗೆ ಮೂರು ಬಾರಿ ಪ್ರದಕ್ಷಿಣೆಯನ್ನು ಹಾಕಿ ಅವರ ಪಾದಕಮಲಗಳನ್ನು ನಾನಾ ವಿಧವಾಗಿ ಅರ್ಚಿಸಿ ಅವರ ಮುಂದೆ ಕೈ ಮುಗಿದು ಕುತ್ಕೊತಾನೆ. ಮಹಾರಾಜನಿಗೆ ಅತ್ಯಾನಂದ ಆಗಿರುತ್ತೆ. ಆದರೂ ಕೂಡ ಆ ಬಲಿಯ ಗರ್ವವನ್ನು ಮುರಿಬೇಕಲ್ವ ಇವಾಗ. ಈಗ ಮಹಾರಾಜ ಮುನಿಗಳ ಹತ್ರ ಮಾತಾಡ್ತಾರೆ.
ನೀತಿ ಅನೀತಿಯಾಗಲಿ, ಪಾಪ ಪುಣ್ಯಗಳಾಗಲಿ, ಇಹಪರಗಳಾಗಲಿ, ಜೀವಾತ್ಮಗಳಾಗಲಿ ಇಲ್ಲ ಎಂದು ಕೆಲವರು ಅಜ್ಞಾನದಿಂದ ಬಾಯಿಗೆ ಬಂದಂತೆ ನುಡಿಯುತ್ತಾರೆ. ಈ ವಿಷಯವಾಗಿ ನನಗೆ ಸ್ವಲ್ಪ ಸಂದೇಹವಿದೆ. ವಿದಗ್ಧ ಜನವಂದಿತರಾದ ತಾವುಗಳು ಜೈನೋಕ್ತಿಯಿಂದ ಈ ಶಂಕೆಯನ್ನು ಪರಿಹರಿಸಬೇಕು ಅಂತ ಮಹಾರಾಜ ಮೋಕ್ಷಕ್ಕೆ ಏಣಿಯಂತಿರುವಂತಹ ಜಿನೇಂದ್ರ ಧರ್ಮದ ಬಗ್ಗೆ ಬಹಳ ಉಪಾಯದಿಂದ ಆ ಮುನಿಗಳ ಹತ್ರ ಪ್ರಶ್ನೆಯನ್ನು ಕೇಳ್ತಾನೆ. ಈಗ ಮುನಿಗಳು ನಸುನಗುತ್ತಲೇ ಇದಕ್ಕೆ ಉತ್ತರವನ್ನು ಕೊಡ್ತಾರೆ. ನೀತಿ ಇಲ್ಲವೆಂದರೆ ಹೆಂಡತಿಯ ಮೇಲಿನ ಮೋಹ ತಂಗಿಯ ಮೇಲೆ ಅಥವಾ ತಾಯಿಯ ಮೇಲೆ ಏಕೆ ಉಂಟಾಗದು? ನೀತಿ ಇದೆಯೋ ಇಲ್ಲವೋ ಎಂಬುದಕ್ಕೆ ಇದೇ ಪರೀಕ್ಷೆ. ಅಲ್ಲದೆ ಸೂಳೆಯ ಜೊತೆ ಎಷ್ಟು ಕಾಲವಿದ್ದರೂ ಮಿಂಡ ಎನ್ನುತ್ತಾರೆಯೇ ವಿನಃ ಬೇರೆಯಲ್ಲ. ಯಾರಾದರೂ ಕರ್ಮವಶದಿಂದ ತಾಯಿಯೊಡನೆಯೇ ತಂದೆಯೊಡನೆಯೇ ಕೂಡಿದರೆ ಕೊಲೆ ಮುಟ್ಟುಗೋಲುಗಳಿಗೆ ಒಳಗಾಗುತ್ತಾರೆ. ಆದ್ದರಿಂದ ನೀತಿ ಇದೆ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ. ಯಾರಿಗಾದರೂ ಅತಿ ಚಿಕ್ಕ ವಯಸ್ಸಲ್ಲೇ ಸರ್ವಜ್ಞಾನ ಪ್ರಾಪ್ತಿಯಾಯಿತು ಅಂದರೆ ಅಥವಾ ಶ್ರೀಮಂತಿಕೆ ಲಭಿಸಿದ್ರೆ ಇದು ಈತನ ಹಿಂದಿನ ಜನ್ಮದ ಪುಣ್ಯದ ಫಲ ಅಂತ ಹೇಳೋದಿಲ್ವಾ? ಅಥವಾ ಯಾರಿಗಾದರೂ ನಿಧಿ ಸಿಕ್ಕಿದ್ರೆ, ಪುಕ್ಕಟೆಯಾಗಿ ಏನಾದರೂ ಸಿಕ್ಕಿದ್ರೆ ಇದು ಈತ ಹಿಂದೆ ಮಾಡಿರೋಂತಹ ಪುಣ್ಯದ ಫಲದಿಂದಲೇ ಈ ಸಿರಿ ದೊರೆತಿದೆ ಅಂತ ಮಾತಾಡೋದಿಲ್ವಾ? ಹಾಗಾಗಿ ಪುಣ್ಯವೂ ಇದೆ ಎಂದೇ ತಿಳಿಯಬೇಕು. ಸುಂದರವಾಗಿರೋರನ್ನ, ಸಿರಿಯಲ್ಲಿ ವಿಲಾಸದಲ್ಲಿ ಅಧಿಕರಾಗಿರೋರನ್ನ, ಸುಭೋಗರನ್ನ, ಬಹಳ ಚಂದವಾಗಿ ಜೀವನ ನಡೆಸೋರನ್ನ ಇವರೆಲ್ಲ ನೋಡಿದ್ರೆ ನಮಗೇನನ್ಸುತ್ತೆ? ಇದೆಲ್ಲ ಹಿಂದಿನ ಜನ್ಮದಲ್ಲಿ ಮಾಡಿದಂತಹ ದಾನ ತಪಸ್ಸುಗಳ ಫಲವೇ ಇದು ಅಂತ ಜನ ಮಾತಾಡ್ಕೊತಾರಲ್ವಾ? ಆದ್ರಿಂದ ಧರ್ಮ ಅನ್ನೋದು ಇದೆ. ಕುರುಡರು, ಕುಂಟರು, ತಿರುಕರನ್ನ ಕಂಡ್ರೆ ಇವರಿಗೆ ಹಿಂದಿನ ಜನ್ಮದ ಪಾಪದ ಫಲದಿಂದಲೇ ಹೀಗಾಗಿದೆ ಅಂತ ಮಾತಾಡ್ಕೊತಾರಲ್ವಾ? ಇದರಿಂದ ಪಾಪ ಇರೋದು ಕೂಡ ಸ್ಪಷ್ಟ. ಇನ್ನು ಆಸೆಗಾರ, ಪಾತಕಿ, ಅನ್ಯಸ್ತ್ರೀ ಮೋಹಿ, ವೃತಾಲಾಪಿ, ಕೊಳಕ, ಗುಣಹೀನ, ದಯಾಹೀನರು ಸತ್ತೋದ್ರೆ ಒಳ್ಳೇದೇ ಆಯಿತು, ಭೂಮಿಗೆ ಭಾರವಾಗಿದ್ದ, ಒಂದೇ ಸಲಕ್ಕೆ ಅವನು ನೇರವಾಗಿ ನರಕಕ್ಕೆ ಹೋಗಿ ಬೀಳ್ತಾನೆ ಅಂತ ಜನರು ಮಾತಾಡ್ಕೊತಾರಲ್ವಾ? ಆದ್ರಿಂದ ಆತನ ಕೃತ್ಯಗಳಿಗೆ ಅನುಸಾರವಾಗಿ ಈ ನರಕ ಮತ್ತು ಸ್ವರ್ಗ ಅನ್ನೋದು ಇದ್ದೇ ಇದೆ. ಯಾವಾಗಲೂ ಒಳ್ಳೆಯ ಮಾರ್ಗದಲ್ಲೇ ನಡೆಯಬೇಕು. ಧರ್ಮವೆಂಬುದು ಒಳ್ಳೆಯದು. ಧರ್ಮವಂತರಿಗೆ ಸ್ವರ್ಗಾಪವರ್ಗಗಳು ದೊರೆಯುತ್ತವೆ ಅಂತ ನಾವು ನಂಬ್ಕೊಬೇಕು. ಎಲೈ ರಾಜನೇ, ಈಗ ಹೇಳಿದ ದೃಷ್ಟಾಂತಗಳಿಂದಾಗಿ ಜೀವ ಎಂಬುದು ಇದೆ ಎಂದು ನಂಬು. ಸುಮ್ಮನೆ ಏನೇನೋ ಮಾತಾಡೋಂತಹ ಕುವಾದಿಗಳ ಮಾತನ್ನ ನಂಬದಿರು ಅಂತ ವಿಸ್ತಾರವಾಗಿ ಆ ಮುನಿಗಳು ಹೇಳ್ತಾರೆ. ನೋಡಿ, ಈ ಎಲ್ಲ ಮಾತುಗಳನ್ನು ಮಂತ್ರಿ ಬಲಿ ಕೂಡ ಕೇಳಿಸ್ಕೊತಾ ಇದ್ದ. ಅವನಂತೂ ಇವಾಗ ತುಂಬಾನೇ ಅಸೂಯೆ ಪಟ್ಕೊಂಡ್ಬಿಟ್ಟಿದ್ದಾನೆ ಈ ಮುನಿಗಳ ಮೇಲೆ. ಅದೇ ಹೊಟ್ಟೆ ಕಿಚ್ಚಿನಿಂದ ತನ್ನ ವಿದ್ಯಾ ಬಲದಿಂದ ಇವರನ್ನ ಹೇಗಾದ್ರೂ ಮಾಡಿ ಸೋಲಿಸ್ಬೇಕು ಅಂತ ಅಂದ್ಬಿಟ್ಟು ಇವಾಗ ಮತ್ತೆ ಈ ಬಲಿ ಮಾತಾಡ್ತಾನೆ ಮುನಿಗಳ ಹತ್ರ. ಹಾಗಿದ್ರೆ ಈ ಪರಮಾತ್ಮ ಅನ್ನೋನು ಎಲ್ಲಿದ್ದಾನೆ? ಆತನನ್ನ ಸೇರ್ಬೇಕು ಅಂತ ಮಾಡೋ ತಪಸ್ಸಿನಿಂದ ಆಗೋದಾದ್ರೂ ಏನು? ಕೊಲ್ಲಬಾರ್ದು ಅಂತ ಹೇಳುವ ಅಸಾಧ್ಯವಾದ ಧರ್ಮದಿಂದ ಏನು ಪ್ರಯೋಜನ ಅಂತ ಕೇಳ್ತಾನೆ.
ಈ ಪ್ರಶ್ನೆಗೆ ಮುನಿಗಳು ತುಂಬ ಸರಳವಾಗಿಯೇ ಉತ್ತರವನ್ನು ಕೊಡ್ತಾರೆ. ನೋಡಿ, ಇಲ್ಲಿ ಪ್ರಶ್ನೆ ಉತ್ತರವಾಗಿ ಬಲಿ ಮತ್ತು ಮುನಿಗಳ ನಡುವೆ ಒಂದು ವಾಗ್ವಾದವೇ ನಡೀತೈತೆ. ಕೊನೆಯದಾಗಿ ಮತ್ತೆ ಬಲಿ, ರಾಜನು ಅಜ್ಞಾನದಿಂದ ನಿಮ್ಮನ್ನು ದೇವರು ದಿಂಡಿರು ಎಂದು ಬಿಟ್ಟರೆ ನೀವು ದೇವರಾಗಿ ಬಿಡುತ್ತೀರೇನು? ಇಷ್ಟೆಲ್ಲ ಮಾತಾಡಿ ಏನು ಪ್ರಯೋಜನ? ಜೀವನು ಇರುವುದೇ ಆದರೆ ನಿಮ್ಮ ದೇಹದಿಂದ ಬೇರ್ಪಡಿಸಿ ಅದನ್ನು ತೋರಿಸಿ. ಹೀಗಂತ ಬಲಿ ಇವಾಗ ಮುನಿಗೆ ಸವಾಲು ಹಾಕ್ತಾರೆ. ಇವಾಗ ಆ ಮುನಿ ಆಚಾರ್ಯರು ಇದಕ್ಕೆ ತಕ್ಕ ಉತ್ತರವನ್ನು ಕೊಡ್ತಾರೆ ನೋಡಿ. ಎಲೈ ದಡ್ಡನೆ, ರಾಜನ ಮುಂದೆ ನಿನಗೆ ಬಂದಿರೋಂಥ ಎಲ್ಲ ಮಾತುಗಳನ್ನು ಹೇಳೋದೇ ನಿನ್ನ ಚಾತುರ್ಯ ಅಂತ ಅಂದ್ಕೊಂಡ್ಬಿಟ್ಟಿದ್ಯಾ? ಮಾಗಿಯ ಕಾಲದಲ್ಲಿ ಬೇಸಿಗೆಯನ್ನು ತೋರಿಸಲು ಸಾಧ್ಯವೇ? ನಾನು ಹೇಳೋ ಮಾತುಗಳೇ ನಿನಗೆ ಅರ್ಥ ಆಗ್ತಾ ಇಲ್ಲ, ಇನ್ನು ಏನು ಹೇಳಿ ಏನು ಪ್ರಯೋಜನ? ಹಾಲೊಳಗೆ ತುಪ್ಪವಿರುವುದನ್ನು, ಮರದಲ್ಲಿ ಬೆಂಕಿ ಇರುವುದನ್ನು ಎಲ್ಲರೂ ಬಲ್ಲರು. ಅದನ್ನು ಇದ್ದಕ್ಕಿದ್ದಂತೆ ತೋರಿಸು ಎಂದರೆ ಹೇಗೆ ಸಾಧ್ಯ? ಹಾಲನ್ನು ಕಾಸಿ ಹೆಪ್ಪಿಟ್ಟು ಕಡೆದು ಬೆಣ್ಣೆ ತೆಗೆದು ಹದವಾಗಿ ಕಾಸಿದಾಗ ತುಪ್ಪವಾಗುತ್ತದೆ. ಅಂತೆಯೇ ಮರವನ್ನು ಹೊಸೆದರೆ ಕಿಚ್ಚು ಬರುತ್ತದೆ. ಇನ್ನು ಎಳ್ಳು, ಎಳ್ಳನ್ನು ಗಾಣದಲ್ಲಿಟ್ಟು ಹಿಂಡಿದರೆ ಎಣ್ಣೆ ಬರುತ್ತದೆ. ಅಂತೆಯೇ ಕರ್ಮವಶದಿಂದ ಶರೀರದಲ್ಲಿನ ಜೀವವನ್ನು ಇದ್ದ ಹಾಗೆಯೇ ತೋರಿಸಲು ಅಸಾಧ್ಯ. ದಾನಾದಿ ಧರ್ಮಗಳಿಂದ ಕೂಡಿ ಏಕಾದಶ ನೆಲೆಯಲ್ಲಿನ ಧರ್ಮದಲ್ಲಾಗಲಿ ದಶಧರ್ಮಗಳನ್ನು ಆಚರಿಸಿ ಪಾಪದ ಕೊಳೆಯನ್ನು ಕಿತ್ತು ನಿಧಾನವಾಗಿ ಸ್ವಸ್ವರೂಪನಾಗಿ ಶಾಶ್ವತ ಸುಖವನ್ನು ಪಡೆದಾಗ ಜೀವನು ಬೇರೆಯಾಗುತ್ತಾನೆ. ನೋಡಿ, ಹೀಗಂದ್ರೆ ಏನರ್ಥ? ಒಬ್ಬ ಮನುಷ್ಯ ತನ್ನ ಪಾಪಕರ್ಮಗಳನ್ನು ಕಳ್ಕೊಂಡಾಗ ಪ್ರಾಣ ಹೋಗ್ತದಲ್ವಾ, ಆಗ ಜೀವಾತ್ಮ ಬೇರೆಯಾಗ್ತದೆ ಅಂತ ಅರ್ಥ. ಮನೆಯ ಬಡತನಕ್ಕೆ ಹೊಟ್ಟೆಯನ್ನು ಕೊಯ್ದ ಹಾಗೆ ಕರ್ಮಬಂಧನದಲ್ಲಿರುವ ಜೀವವನ್ನು ನಿನಗೆ ತೋರಿಸಲು ಸಾಧ್ಯವಿಲ್ಲ. ಪಾಪ ಸಂಕುಲದಿಂದ ಕೂಡಿದಂತಹ ಜೀವವು ನಿವೃತ್ತಿಗೆ ನೆಗೆಯಲಾರದು. ಪದ್ಮಾಕಾರದ ನಕ್ಷತ್ರಗಳು ಹಗಲಲ್ಲಿ ಅಥವಾ ಮೋಡಗಳಲ್ಲಿ ತಮ್ಮ ಆಕಾರ ಕಳೆದುಕೊಂಡಿರುವ ಹಾಗೆ ಪಾಪ ಭಾರದಿಂದ ಜೀವವು ಮಿಡುಕಲಾರದೇ ಇರುತ್ತದೆ. ದೃಷ್ಟ ಶ್ರುತ ಅನುಭೂತಗಳಿಂದ ಸರ್ವಜ್ಞನನ್ನು, ನಿರ್ಗ್ರಂಥವಾದ ತಪಸ್ಸನ್ನು, ನೀತಿ ಹಾಗೂ ಜೀವಗಳ ಬಗ್ಗೆ ಅರಿಯಬೇಕು. ಈಗಲಾದರೂ ತಿಳಿಯಿತೆ ಅಂತ ಅಲ್ಲಿರುವಂಥ ಸಭಿಕರಿಗೆ, ಮಹಾರಾಜನಿಗೆ, ಮುಖ್ಯವಾಗಿ ಬಲಿಗೆ ಈ ಮುನಿಗಳು ವಿಸ್ತಾರವಾಗಿಯೇ ಅವನ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಕೊಡ್ತಾರೆ. ಇದನ್ನೆಲ್ಲ ಕೇಳಿದಂತಹ ಮಹಾರಾಜನಿಗೆ ಅತ್ಯಾನಂದ ಆಗುತ್ತೆ. ಅವನಿಗೆ ಎಷ್ಟು ಖುಷಿಯಾಗಿರುತ್ತೆ ಅಂತಂದರೆ ಆ ಮುನಿಗಳ ಪಾದವನ್ನು ತೆಗೆದು ತಲೆ ಮೇಲೆ ಇಟ್ಕೊಂಡ್ಬಿಡ್ತಾನೆ. ಈಗ ಬಲಿ ಕಡೆ ನೋಡ್ತಾನೆ ಮಹಾರಾಜ. ಆ ಬಲಿ ಹ್ಯಾಪ್ ಮೊರೆ ಹಾಕ್ಕೊಂಡು ಮುಖವನ್ನು ಕೆಳಗಡೆ ಮಾಡಿಕೊಂಡು ಬೇಸರದಲ್ಲಿ ಕುತ್ಕೊಂಡಿರ್ತಾನೆ, ಯಾಕಂದರೆ ಸೋತೋಗ್ಬಿಟ್ಟಿದ್ದ ಅಲ್ವಾ. ಹಾಗಾಗಿ ಇಷ್ಟಾದರೂ ತನ್ನ ತಪ್ಪನ್ನು ಒಪ್ಕೊತಾನ ಬಲಿ ಅಂತಂದರೆ ಈಗಲೂ ಒಪ್ಕೊಳ್ಳೋದಿಲ್ಲ. ಈಗ ಮತ್ತೆ ಮುನಿ ಹತ್ರ ತುಂಬ ಕೋಪದಲ್ಲಿ ಮಾತಾಡ್ತಾನೆ ನೋಡಿ. ಹೀಗಲ್ಲದೆ ನೀನು ಜನರನ್ನು ಮರಳು ಮಾಡಿ ಮೋಸದ ಮಾತುಗಳಿಂದ ಅವರನ್ನು ವಂಚಿಸ್ತಾ ಇದೆಯಾ, ಹಾಗಾಗಿ ನನ್ನನ್ನು ಕೂಡ ಅದೇ ರೀತಿ ಸೋಲಿಸ್ಬಿಟ್ಟಿದ್ಯಾ. ನಿನ್ನ ಮಾಯಾ ತಪಸ್ಸಿನಿಂದ ಎಷ್ಟು ಜನರನ್ನು ಮರಳು ಮಾಡಿದ್ದೀಯಾ. ನಮ್ಮ ರಾಜನು ಕೂಡ ನಿಮ್ಮ ಮಾಯಾ ತಪಸ್ಸಿಗೆ ಬಲಿಯಾಗಿದ್ದಾರೆ ಅಂತ ಸಿಟ್ಟಿನಿಂದ ನುಡಿತಾನೆ. ಮೊದಲೇ ಮಂತ್ರವಾದಿ ನೀನು, ನಿನ್ನ ಮಂತ್ರಗಳ ಬಲದಿಂದ ನನ್ನ ನಾಲಿಗೆಯನ್ನು ಕಟ್ಟಾಕಿದೀಯಾ, ಹಾಗಾಗಿ ನನ್ನಿಂದ ಗೆದ್ದಿದೆಯಾ ಹೊರತು ನೀನು ನಾನಾಗ ನಾನೇ ಸೋತಿಲ್ಲ ಅಂತ ಹೇಳ್ತಾನೆ. ನೋಡಿ, ಇಲ್ಲಿ ಬಲಿ ಮಾಡಿದ ಸರಿನಾ? ಆ ಮುನಿಗಳಿಗೆ ಈ ರೀತಿ ಆರೋಪವನ್ನು ಹೊರಿಸ್ತಾ ಇದ್ದಾನಲ್ಲ, ಇದು ಸರಿನಾ? ಇದಕ್ಕೆ ಮಹಾರಾಜ ಏನು ಮಾಡ್ತಾನೆ? ಅಲ್ಲಿ ನೆರೆದಿರುವಂತಹ ಸಭಿಕರು ಯಾವ ರೀತಿ ಉತ್ತರವನ್ನು ಕೊಡ್ತಾರೆ?
ಅಥವಾ ಮುನಿಗಳೇ ಕುಪಿತರಾಗಿ ಇವನಿಗೇನಾದರೂ ಶಾಪ ಕೊಡ್ತಾರಾ? ಇದನ್ನೆಲ್ಲ ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಈ ಕತೆ ನಿಮ್ಗೆ ಅರ್ಥ ಆಗಿದ್ರೆ, ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.